ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತು ಹುರುಳಿಕಾಳು ಮೊಳಕೆ ಕಟ್ಟೋದು ಹೆಂಗೆ ಅಂತ ಹೇಳ್ತಾ ಇದ್ದೀನಿ. ಒಂದು ಚಿಕ್ಕ ಬೌಲಲ್ಲಿ ಹುರುಳಿಕಾಳು ತೊಗೊಂಡಿದ್ದೀನಿ, ಒಂದು 2 ಸ್ಪೂನ್ ಕಡಲೆಕಾಳು, ಒಂದು 2 ಸ್ಪೂನ್ ಅಲಸಂದೆ ಕಾಳು, 3 ಮಿಕ್ಸ್ ಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ. ಬೇಕಾದ್ರೆ ಬರೀ ಹುರುಳಿಕಾಳಲ್ಲಿ ಕೂಡ ಮಾಡ್ಬೋದು. ಈಗ ಕಾಳುಗಳೆಲ್ಲ ಒಂದು ಪಾತ್ರೆಗೆ ಹಾಕೊತಾ ಇದ್ದೀನಿ. ಹುರುಳಿಕಾಳು, ಕಡಲೆಕಾಳು, ಅಲಸಂದೆ ಕಾಳು. ಇದನ್ನು ಒಂದು 2 ಸರಿ ಚೆನ್ನಾಗಿ ತೊಳ್ಕೊಂಡು ಇದ್ರ ಮುಳುಗೋಷ್ಟು ನೀರು ಹಿಡ್ದು ಒಂದು 10 ಅವರ್ ನೆನೆಸ್ತೀನಿ. 10 ಅವರ್ ಹುರುಳಿಕಾಳು ನೆನೆಸಿದ್ದೆ. ಇವಾಗ ಇದನ್ನು ನೀರು ಸೋರ್ಲಿಕ್ತಾ ಇದ್ದೀನಿ ಈ ಜಾಲರಿ ಬಸ್ಸಿಗೆ. ಇದು ನೀರು ಸ್ವಲ್ಪ ಚೆನ್ನಾಗಿ ಸೋರಬೇಕು, ಒಂದು 2 ನಿಮಿಷ ಆಗಲಿ. ಈಗ ನೀರು ಸೋರ್ಲಿಕ್ಕಿದ್ದೀನಿ, ಚೆನ್ನಾಗಿ ನೀರೆಲ್ಲ ಸೋರ್ಕೊಂಡೈತೆ. ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಂಡು, ಒಂದು ಟವಲು ಯಾವುದಾದ್ರು ಒಂದು ಕಾಟನ್ ಬಟ್ಟೆ, ಇದಕ್ಕೆ ಕಾಳನ್ನ ಹಾಕಬೇಕು. ಇದೆಲ್ಲ ಕಾಳಿದೆ ಟವಲ್ಗೆ ಸುರಿದು ಇದೆಲ್ಲ ಚೆನ್ನಾಗಿ ಟೈಟಿಗೆ ಈ ಟವಲಲ್ಲಿ ಹಿಂಗೆ ಚೆನ್ನಾಗಿ ಕಟ್ತೀನಿ. ಇದೆಲ್ಲ ನೀರೆಲ್ಲ ಕಾಟನ್ ಬಟ್ಟೆಗೆ ಸೋರ್ಕೊಂತೈತೆ. ಇದರಲ್ಲಿ ಹಿಂಗೆ ಚೆನ್ನಾಗಿ ಸುತ್ತಬೇಕು. ಈ ಥರ ಒಂದು ಟವಲಲ್ಲಿ ಇಲ್ಲ ಯಾವ್ದಾದ್ರು ಒಂದು ಕಾಟನ್ ಬಟ್ಟೆಲಿ ಹಿಂಗೆ ಚೆನ್ನಾಗಿ ಸುತ್ತಬಿಟ್ಟು ಹಿಂಗೆ ಒಂದು ಪಾತ್ರೆಗೆ ಹಿಂಗೆ ಹಾಕ್ಬಿಟ್ಟು ಇಟ್ಬಿಡ್ಬೇಕು. ಇವಾಗ ಬೆಳಗ್ಗೆ ನೆನೆಸಿದೆ, ಇವಾಗ ಸೋರ್ಲಿಕ್ಕೆ ಕಟ್ಟಿದ್ದೀನಿ. ಇವತ್ತು ನೈಟು, ನಾಳೆ ಸಾಯಂಕಾಲದೊತ್ತಿಗೆ ಮೊಳಕೆ ಬರುತ್ತೆ, ಅವಾಗ ತೋರಿಸ್ತೀನಿ. 10 ಅವರ್ ನೆನೆಸಿ ಹುರುಳಿಕಾಳನ್ನ ಇವಾಗ ಬಟ್ಟೆಲಿ ಮೊಳಕೆ ಕಟ್ಟಿದ್ವಿ. ಇವಾಗ ಯಾವ ರೀತಿ ಬಂದಿದೆ ಕಾಳು ನೋಡೋಣ. ಈಗ ಒಂದು ನೈಟು ಒನ್ ಡೇ ಬಿಟ್ಟಿದ್ವಿ, ಈ ರೀತಿ ಕಾಳು ಮೊಳಕೆ ಬಂದಿದೆ. ಇದೇ ರೀತಿ ಮೊಳಕೆ ಕಾಳನ್ನ ಕಟ್ಟೋದು. ಈ ಥರ ಕಾಳಲ್ಲಿ ಮಸಾಲೆ ಇಟ್ಟು ಮೊಳಕೆ ಕಾಳು ಸಾರು ಮಾಡ್ಬೋದು, ಮತ್ತು ಬಸ್ಸಾರು ಮಾಡ್ಬೋದು. ನಮ್ಮ ವೀಡಿಯೋದಲ್ಲಿ ಮೊಳಕೆ ಕಾಳು ಸಾರು ಕಟ್ಟಾಲೆ ಮಾಡಿದ್ದೀವಿ, ವಿಡಿಯೋ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.